ಕಪಾಳ ಹೊಡೆದ, ಕಪಾಳಿಗೆ ಹೊಡ್ಯಾನ. ಯಾಕೋ ಮಾವ ಅಂದವ. ಏ ಸಾಷ್ಟಾಂಗ ಇದಕ್ಕ ಅಂತಾರೋ, ಇದು ಎಂಟನೇದ, ಇನ್ನು ಒಂದ್ ರೂಪಾಯಿ ಬೇಕಾದ್ರೆ ಐದು ಬೇಕನ್ನ. ಬ್ಯಾಡ ಬ್ಯಾಡ ಮಾವ, ಸ್ವಾಮಿಗಳು ತೆಳ್ಳಗದಾರ, ಎಂಟನೇದ ಸಾಕಾಗ್ತದೆ ಅಂದವ. ತಗೊಂಡ್ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ನಂದೀಶ ಏನ್ ಮಾಡಿದ, ಆ ಕೊಳ್ಳ ಇರ್ತಕ್ಕಂಥ ಮದ್ದಲೆಯನ್ನ ಕೆಳಗಿಟ್ಟು ಪರಮಾತ್ಮನಿಗೆ ದೀರ್ಘದಂಡ ನಮಸ್ಕಾರವನ್ನು. ಯಾವಾಗ ದೀರ್ಘದಂಡ ನಮಸ್ಕಾರವನ್ನ ಹಾಕಿದ್ನೋ ಆಗ ಪರಮಾತ್ಮ ಕೇಳ್ತಾನೆ, ನಂದೀಶ ಏನೋ ಇದು, ನಿನ್ನ ನಮಸ್ಕಾರ ಮಾನವಾಗಿದೆ ಎಂದೂ ಕೂಡ ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ನಮಸ್ಕಾರ ಇವತ್ತು ಹಾಕಿ ಅಂತಂದ್ರ ಈ ನಮಸ್ಕಾರದ ಹಿಂದಿರ್ತಕ್ಕಂಥ ಚಮತ್ಕಾರ ಏನಪ್ಪಾ, ಏನ್ ಕೇಳಲಿಕ್ಕೆ ಬಂದೀಯಾ ಅಂತಾನ ಪರಮಾತ್ಮ. ಯಾಕ ನಮಸ್ಕಾರದೊಳಗ ಶ್ರೇಷ್ಠವಾಗಿರ್ತಕ್ಕಂಥದ್ದು ಉತ್ತಮಂ ದೀರ್ಘದಂಡಶ್ಚ ಶಿರವಂದೇ ಮಧ್ಯಶ್ಚ ಕರದಂಡಂ ಕನಿಷ್ಠ ವಾಗ್ದಂಡಂ ಅಸಮಾಧಾನಂ ಅಂತ ಹೇಳ್ತಾರ. ನಮಸ್ಕಾರದೊಳಗ ಬಹಳ ರೀತಿ ನಮಸ್ಕಾರ ಅದಾವ್ರಿ. ಹೌದಾ? ನೀವೆಲ್ಲ ನಮಸ್ಕಾರ ಮಾಡ್ತೀರಿ. ಹೆಂಗ ನಮಸ್ಕಾರ ಮಾಡ್ತೀವಿ? ಕೆಲವೊಬ್ರು ಒಂದೊಂದ್ ತರ ನಮಸ್ಕಾರ ಮಾಡ್ತಿರ್ತಾರ. ಒಬ್ಬೊಬ್ಬರ ಬಾಯಿಲಿನ ನಮಸ್ಕಾರ ಹೆಂಗ? ಇಲ್ಲಿ ಯಾರೋ ಗುರುಗಳು ಹೊಂಟಿದ್ರ ನಮಸ್ಕಾರ ಏನ್ ಮಾಡ್ರಿ, ಹಾ ನಮಸ್ಕಾರ ಹಿಂಗ ನಮಸ್ಕಾರ ಅನ್ನೋರು ಇರ್ತಾರ. ಒಬ್ಬೊಬ್ರು ಒಂದ ಕೈಲಿ ನಮಸ್ಕಾರ ನಮಸ್ಕಾರ ಹಿಂಗ್ ಮಾಡ್ತಿರ್ತಾರ. ಹೌದಾ? ಇದಕ್ಕೆ ಕನಿಷ್ಠ ಅಂತ ಕರ ಒಂದೇ ಕನಿಷ್ಠ ಅಂಚೆ. ನಾವೇನು ಯಾರಿಗರ ನಮಸ್ಕಾರ ಅಂತಂದ್ರೆ ಇದು ಕನಿಷ್ಠವಾಗಿರ್ತಕ್ಕಂಥದ್ದು. ಅದರೊಳಗ ಮಧ್ಯವಾಗಿರ್ತಕ್ಕಂಥ ನಮಸ್ಕಾರ ಯಾವುದು ಅಂತಂದ್ರ ಶಿರ ಒಂದೇ. ಹಿಂಗೆ ತೆಲಿಗೆ ಬಾಯಿ ನಮಸ್ಕಾರ ಮಾಡ್ತೀವಲ್ಲ, ಇದಕ್ಕ ಇದು ಮಧ್ಯ. ಆದ್ರ ಎಲ್ಲಾ ನಮಸ್ಕಾರದೊಳಗ ಶ್ರೇಷ್ಠವಾಗಿರ್ತಕ್ಕಂಥ ನಮಸ್ಕಾರ ಯಾವುದು ಅಂತಂದ್ರ ಅದು ಸಾಷ್ಟಾಂಗ ನಮಸ್ಕಾರದ ದೀರ್ಘ ನಮಸ್ಕಾರ ಅಂತ. ಸಾಷ್ಟಾಂಗ ನಮಸ್ಕಾರ ಅಂದ್ರೆ ಗೊತ್ತಲ್ಲ? ಗೊತ್ತಿರಿ ಸಾಷ್ಟಾಂಗ ನಮಸ್ಕಾರ ಅಂತಂದ್ರ ಏನ್ ಹೇಳ್ರಿ ನೀವ ಹೇಳ್ರಿ ಸರ್. ಪದವೆರಡು ಕರವೆರಡು ಭುಜವೆರಡು ಎದೆ ನೊಸಲು ಮೊದಲಾಗಿ ನಮಿಸುವುದಕ್ಕೆ ಅಷ್ಟ ಏನ್ ನಮ್ಮ ಅಷ್ಟ ಅಂಗಗಳು ನೆಲಕ್ಕೆ ಹತ್ತಬೇಕಂತ ನಮಸ್ಕಾರ ಮಾಡೋದಕ್ಕೆ ಸಾಷ್ಟಾಂಗ. ಅಷ್ಟ ಅಂದ್ರೆ ಎಂಟು, ಎಂಟು ಅಂಗಗಳು ನೆಲಕ್ಕೆ ಹತ್ತಬೇಕು. ಕರವೆರಡು ಅಂದ್ರೆ ಇವೆರಡು ಕೈ ನಮಸ್ಕಾರ ಮಾಡ್ಬೇಕಂದ್ರೆ ನಾವ್ ಹಿಂಗ ಮಕ್ಕೋತೀವಿ, ಹಿಂಗಲ್ಲ, ಇವೆರಡು ಕೈ ಭೂಮಿಗೆ ಹತ್ತಿರಬೇಕು. ಕರವೆರಡು, ಭುಜವೆರಡು, ಈ ಭುಜ ನೆಲಕ್ಕೆ ಹತ್ತಬೇಕು. ಪದವೆರಡು ಅಂದ್ರೆ ಪಾದ, ನಮ್ಗೇನು ಪಾದ ಹೌದಲ್ಲ, ಆ ಪಾದ, ಅವೆರಡು ಇವೆರಡು ಇವೆರಡು ಎಷ್ಟದು ರೀ? ಆರು. ಎದೆ ಇದೇನೈತಿ, ಎದೆ ನೊಸಲು ಮೊದಲಾಗಿ ಅಂದ್ರೆ ಎಷ್ಟದು? ಈ ಎಂಟು ಅಂಗಗಳು ನೆಲಕ್ಕ ಹೆಂಗ್ ಒಂದು ಬಡಿಗೆ ಬಿದ್ದಿರ್ತದ ಗೊತ್ತ್ರಿ? ಒಂದು ಬಡಿಗೆ ಹೆಂಗ ನೆಲಕ್ಕೆ ಬಿದ್ದಾಗ ಬಡಿಗೆ ಬಿದ್ದಿರ್ತದಲ್ಲ, ಹಂಗ ಮನುಷ್ಯ ಹಿಂಗ ಅಷ್ಟ ಅಂಗಗಳನ್ನ ನೆಲಕ್ಕಚ್ಚಿ ಮಾಡೋದಕ್ಕೂ ದೀರ್ಘದಂಡ ಮತ್ತು ಸಾಷ್ಟಾಂಗ ನಮಸ್ಕಾರ ಅಂತ ಬಹಳ ಕಠಿಣ ಇದೆ. ಬೇಕಾದ್ರೆ ಮನೆಗೆ ಹೋಗಿ ಪರೀಕ್ಷೆ ಮಾಡಿ, ಎಲ್ಲಾ ಅಂಗಗಳು ಹತ್ತಾವು, ಆದ್ರೆ ಇವೆರಡು ಲಘು ಹತ್ತಂಗಿಲ್ಲ. ಬೇಕಾದ್ರೆ ಮನಿ ಮತ್ತೆ ಇಲ್ಲೇ ಮಕ್ಕೊಂದಿದ್ದೀರಿ ಯಾರ ಮನಿಗೆ ಹೋಗಿ ಮಾಡ್ರಿ ನೀವು. ಹಾ ಏನ್ರಿ ಮನಿಗೆ ಹೋಗಿ ಪರೀಕ್ಷೆ ಮಾಡಿ ನೋಡ್ರಿ. ಇದಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತ ಕರೀತಾರ. ನಾವೆಲ್ಲಾ ಸ್ವಾಮಿಗಳು ಬಂದು ಮನಿ ಮುಂದೆ ಕುಂದಿರ್ಸಿದಾಗ, ಮನಿಯೊಳಗೆ ಕುಂದಿರ್ಸಿದಾಗ ಹಾಕ್ತಾರ, ಏನಂತಾರ, ಸಾಷ್ಟಾಂಗ ಹಾಕ್ರಿ ಅಂತಿರ್ತಾರ. ಕೆಲವರಿಗೆ ಸಾಷ್ಟಾಂಗದನ್ನ ಗೊತ್ತಿರಂಗಿಲ್ಲ, ಯಾಕ ಆ ಸಂಸ್ಕಾರನೇ ಇರಂಗಿಲ್ಲ ಅವ್ರ ಮನೆ.
ಯಾಕಂದ್ರೆ ಈಗಿನ ಮಂದಿಗೆ ಗುರು ಅಂದ್ರೆ ಗೊತ್ತಿಲ್ಲ, ಜಂಗಮ ಅಂದ್ರೆ ಗೊತ್ತಿಲ್ಲ, ಲಿಂಗ ಅಂದ್ರೆ ಗೊತ್ತಿಲ್ಲ, ಅಷ್ಟಾವರಣಗಳಂದ್ರೆ ಗೊತ್ತಿಲ್ಲ, ಏನೇನೋ ಗೊತ್ತಿಲ್ಲ. ಆಗೆಲ್ಲ ಏನ್ ಮಾಡ್ತಿದ್ರು ಸ್ವಾಮಿಗಳನ್ನ ಪ್ರತಿನಿತ್ಯ ನೀವು ಶರಣರ ಪರಂಪರೆ ಶರಣರ ಕಥೆಗಳನ್ನ ಕೇಳಿರಿ. ಪ್ರತಿನಿತ್ಯ ತಮ್ಮ ಕೈಲಿ ಎಷ್ಟಾಗುತ್ತೋ ಐದು ಮಂದಿ ಜಂಗಮರನ್ನಾದ್ರೂ ಮನೆಗೆ ಕರ್ಕೊಂಡೋಗಿ ಏನ್ ಮಾಡ್ತಿದ್ರು, ಅವರಿಗೆ ದಾಸೋಹ ಮಾಡಿ ಉಳಿದ್ರ ಉಂತಿದ್ರು, ಇಲ್ಲ ಅಂದ್ರ ನೀರು ಕುಡದ ಸಂಸಾರವನ್ನ ಮಾಡ್ತಕ್ಕಂಥ ಎಷ್ಟೋ ಶರಣರ ಕಥೆಗಳನ್ನ ಕೇಳಿದ್ವಿ ನಾವು. ಆ ಪರಂಪರೆ ಈಗ ಹೋಗಿಬಿಟ್ಟ. ಯಾವಾಗ ನಾವು ಜಂಗಮನ ಕರ್ಕೊಂಡು ಮನೆಗೆ ಬರಂಗಲ್ಲೋ, ಅವ್ರಿಗೆ ಪ್ರಸಾದ ಮಾಡಂಗಲ್ಲೋ, ಆಗ ಯಾರು ಬಂದ್ರು ಅಂತಂದ್ರೆ ಸಾಷ್ಟಾಂಗ ಅಂದ್ರೆ ಏನು ಅಂತಂದ್ರೆ ತಿಳಿಸ್ತಾರ. ಒಂದ್ ಊರಾಗ ಏನಾಗಿತ್ತು ಅಂತಂದ್ರ, ಎಂದೂ ಅವ ಯಾರನ್ನೂ ಮನೆಗೆ ಕರ್ಕೊಂಡ್ ಹೋಗಿಲ್ಲ, ಯಾರ ಜಂಗಮರನ್ನು ಮನೆಗೆ ಕರ್ಕೊಂಡ್ ಹೋಗಿದ್ದಿಲ್ಲ. ಒಟ್ಟ ಒಂದು ದಾನ ಧರ್ಮ ಯಾರಿಗೆ ಪ್ರಸಾದ ಮಾಡಿಸ್ಬೇಕು ಒಟ್ಟ ಗೊತ್ತಿದ್ದಿಲ್ಲ ಅವಂಗ. ಅಂತ ಯಾರೋ ಒಬ್ರು ಏನ್ ಮಾಡ್ತಾರ, ಬಹಳ ಕಷ್ಟ ಬಂದಿರ್ತದ. ಆಗ ಹೇಳ್ತಾರ ಅವ್ನು, ನೋಡಪ್ಪ ನಿನ್ನ ಕಷ್ಟ ತೀರ್ಬೇಕಾಗಿತ್ತಂದ್ರ ಒಬ್ಬರು ಜಂಗಮರ ಕರ್ಕೊಂಡ್ ಹೋಗಿ ಮನಿಯೊಳಗ ಅವ್ರಿಗೊಂದಿಷ್ಟ ಪ್ರಸಾದ ಮಾಡಿಸು, ಅವ್ರಿಗೊಂದಿಷ್ಟು ದಕ್ಷಿಣೆ ಕೊಟ್ಕೊಳ್ಸು, ಅವ್ರು ನಿನಗೆ ಆಶೀರ್ವಾದ ಮಾಡ್ತಾರ, ಅವ್ರ ಪಾದೋದಕ ತಗೋ, ನಿನಗೆ ಒಳ್ಳೇದಾಗತ್ತ ಅಂತ ಹೇಳಿದ್ರ ಅವ್ನಿಗೆ. ಆಯ್ತು ಅಂದ ಅವನು. ಅವ ಎಂದೂ ಮಾಡಿದವ ಅಲ್ಲ. ಯಾರೋ ಒಬ್ರು ಹೇಳಿದ್ರು, ಆಯ್ತು ಅಂತ ಒಬ್ಬ ಜಂಗಮರಿಗೆ ಹೇಳಿದ. ಆ ಜಂಗಮರಿಗೆ ಹೇಳಿ ಮನ್ಯಾಗ ಹೆಂಡತಿಗೆ ಹೇಳಿದ, ಇವತ್ತೊಬ್ಬರು ಜಂಗಮರು ಬರ್ತಾರ, ಅವ್ರಿಗೆ ಪ್ರಸಾದ ನೀಡು, ನಾನು ಹೊಲ್ದಾಗ ಕೆಲಸ ಐತೆ ಹೋಗಿರ್ತೀನಿ, ಏನ್ ಬೇಡ್ತಾರ ಅದನ್ನ ಮಾಡಿ ನೀಡಿ ಉಣಸ ಅಂತ ಹೆಂಡತಿಗೆ ಹೇಳಿ ಹೊಲಕ್ ಹೋದವ. ಹೊಲಕ್ ಹೋದ ಜಂಗಮರು ಬಂದ್ರ ಮಧ್ಯಾಹ್ನ ಸಮಯ ಹೇಳಿದ್ದ. ಜಂಗಮರು ಬಂದ ಪ್ರಸಾದಕ್ಕೆ ಕುಂತರು. ಮನ್ಯಾಗಿರೋ ಹೆಂಡತಿ ಏನ್ ಬಹಳ ಅಡಿಗೆ ಮಾಡಿದ, ಎಲ್ಲಾ ನಾನಾ ತರ ಅಡಿಗೆ ಮಾಡಿದ್ಲು. ಎಲ್ಲಾನು ತಂದು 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 ಸ್ವಾಮಿಗಳ ಮುಂದೆ ಪ್ಲೇಟ್ ಇಟ್ಟು ಎಲ್ಲಾ ಪ್ರಸಾದ ಹಚ್ಚಿದ್ಲು. ಎಲ್ಲಾ ಪ್ರಸಾದ ನೀಡಿ ಮತ್ತಿನ್ನ ಉಣ್ಬೇಕಾದ್ರ ಸಾಷ್ಟಾಂಗ ಹಾಕ್ಬೇಕಲ್ಲ. ಸ್ವಾಮಿಗಳು ಅಂತಾರ, ಆ ಸ್ವಾಮಿಗಳು ಹೆಂಗಿದ್ರು ಅಂತಂದ್ರ ಪಾಪ ಆ ಸ್ವಾಮಿಗಳು ಹೆಂಗಿದ್ರು, ಹತ್ತಿ ಕಟ್ಟಿಗಿದ್ದಂಗ ಬಹಳ ತೆಳ್ಳಗಿದ್ರು ಅವ್ರ ಸ್ವಾಮಿಗಳು. ಪಾಪ ಬಂದಿದ್ರು, ಏನೋ ಭಕ್ತ ಕರ್ದಾನ ಅಂತ ಬಂದ್ರು. ಆಯ್ತು ಎಲ್ಲಾ ಪ್ರಸಾದ ನೀಡಿದ್ರು. ಆಯ್ತ್ರವ ಎಲ್ಲಾ ಪ್ರಸಾದ ನೀಡೋದಾತ, ಹೋರಿ ಆಚಾರ ಎಲ್ಲಾ ನೀಡೋದಾತು ಅಂದ್ರ. ಆಯ್ತವ ಸಾಷ್ಟಾಂಗ ಹಾಕು ಅಂದ್ರ. ಏನಂದ್ರಿ? ಸಾಷ್ಟಾಂಗ ಹಾಕು ಅಂದ್ರ. ಸಾಷ್ಟಾಂಗ ಹಾಕು ಅನ್ನೋಣ ಈಗ ಸೀದಾ ಅಡಿಗೆ ಮನೆಗೆ ಹೋದ್ಲು. ಅಡಿಗೆ ಮನೆಗೆ ಹೋಗಿ ಎಲ್ಲಾ ಅಡಿಗೆ ತೆಗೆದ್ ತೆಗೆದ್ ನೋಡಿದ್ಲು. ಅಲ್ಲ, ಮಾಡಿದ ಎಲ್ಲಾ ಅಡಿಗೆನು ನೀಡಿನಿ, ಮತ್ತು ಈ ಐನಾರ ಈ ಸ್ವಾಮಿ ಸಾಷ್ಟಾಂಗ ಆಗತ್ತಲ್ಲ, ಸಾಷ್ಟಾಂಗ ಎಲ್ಲೈತಿ ನೋಡಿದ್ರ ಮನೆಗೆ ಎಲ್ಲಾ ನೀಡಿಲ್ಲ. ಮತ್ತೆ ಬಂದು ಸ್ವಾಮಿಗಳು ತಾಟ್ ನೋಡಿದ್ಲು, ಎಲ್ಲಾ ನೀಡಿನ ಸಾಷ್ಟಾಂಗ ಹಾಕನಾಗತ್ತಾರಲ್ಲ, ಸಾಷ್ಟಾಂಗ ಅಂದ್ರೆ ಏನು ಅಂತ ಮಗ ಇದ್ದವಂಗ ಒಂದ್ ಎರಡ್ ಮೂರ್ ವರ್ಷದ ಮಗನ, ಒಂದ್ ಎಂಟು ವರ್ಷದ ಮಗ, ಮಗನ ಕರೆದ್ಲು. ಕರೆದ್, ಏ ಸ್ವಾಮಿಗಳಿಗೆ ಎಲ್ಲಾ ನೀಡಿನ ಯಾರು ಸಾಷ್ಟಾಂಗ ಸಾಷ್ಟಾಂಗ ಹಾಕ್ತಾರ, ನಿಮ್ಮ ಅಪ್ಪ ಏನ್ರ ಎಲ್ಲಾರು ತಂದು ಇಟ್ಟಿರ್ಬೇಕು, ಹೋಗಿ ಕೇಳುವ ನಿಮ್ಮ ಅಪ್ಪ ಸಾಷ್ಟಾಂಗ ಎಲ್ಲಿಟ್ಟಾನ ಇಸ್ಕೊಂಬ ಹೋಗು ಅಂತಂದ್ಲಕ್ಕಿ. ಹೋದಿವ ಮಗ ಓಡಿ ಹೋದ. ಅವ ಹೊಲ್ದಾಗ ಗಳೆ ಹೊಡ್ಯಾಕತ್ತಿದ್ದ. ಹೋಗಿ, ಅಪ್ಪ ಸ್ವಾಮಿಗಳ ಮನಿಗ್ ಬಂದಾರ, ಎಲ್ಲಾ ಪ್ರಸಾದ ನೀಡೈತಿ, ಸಾಷ್ಟಾಂಗ ಕೇಳಾಕತ್ತಾರ, ಎಲ್ಲಿಟ್ಟಿ ಕೊಡು ಅಂದ. ಅವಂಗೂ ಸಾಷ್ಟಾಂಗ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಲೇ ಅದನ್ನ ಮನಿಗ್ ತರ್ತೀನನ್ನ, ನನಗೆ ಅದನ್ನ ಗೊತ್ತನ, ಹೋಗ ಒಂದ್ ಎಂಟನೇ ತಗೊಂಡ ಈ ಮಾವನ ಅಂಗಡಿ ಐತಲ್ಲ, ಮಾವನ ಅಂಗಡಿಗೆ ಹೋಗು, ಸಾಷ್ಟಾಂಗ ತಗೊಂಡ್ ಹೋಗಿ ಕೊಡು ಅಂದ. ಅದು ಓಡಿ ಎಂಟನೇ ತಗೊಂಡು ಓಡಿ ಬಂದಿವ. ಬಂದ್ ಮಾವನ ಅಂಗಡಿಗೆ ಮಾವನ ಅಂಗಡಿಗೆ ಎಂಟನೇ ಕೊಟ್ಟ, ಮಾವ ಮಾವ ಮನ್ಯಾಗ ಸ್ವಾಮಿಗಳು ಗೊತ್ತಾರ, ಲಘು ಲಘು ನನಗ ಈ ಎಂಟನೇ ಸಾಷ್ಟಾಂಗ ಕೊಡು ಅಂದ. ಎಂಟನೇ ಕೊಟ್ಟ ಮಾವ ಅಂದ, ಬಾ ಇಲ್ಲಿ ಒಳಗ ಅಂದ. ಬಾ ಇಲ್ಲಿ ಯಾಕ ಮಾವ? ಏ ಒಳಗ ಬಾ ಇಲ್ಲಿ ಕೊಡ್ತೀನಿ ಸಾಷ್ಟಾಂಗ ಅಂದ. ಆ ಎಂಟನೇ ಕಿಶದ ಹಾಕೊಂಡ್ ಮಾವ ಸ್ವಲ್ಪ ದೂರ ನಿಂತ ನಿಲ್ಲಿಸಿದ. ಏನ್ ಸರದ್ ನಿಂತ ಕಪಾಳ ಹೊಡೆದ, ಕಪಾಳಿಗೆ ಹೊಡ್ಯಾನ. ಯಾಕೋ ಮಾವ ಅಂದವ. ಏ ಸಾಷ್ಟಾಂಗ ಇದಕ್ಕ ಅಂತಾರೋ, ಇದು ಎಂಟನೇದ, ಇನ್ನು ಒಂದ್ ರೂಪಾಯಿ ಬೇಕಾದ್ರೆ ಐದು ಬೇಕ ನಾನು. ಬ್ಯಾಡ ಬ್ಯಾಡ ಮಾವ, ಸ್ವಾಮಿಗಳು ತೆಳ್ಳಗದಾರ, ಎಂಟನೇದ ಸಾಕಾಗ್ತದಿ ಅಂದವ. ತಗೊಂಡ್ ಮನಿಗೆ ಹೋದ್ರ ಈಕಿ ಮನ್ಯಾಗ ಬಾಗಲ್ದಾಗ ಕಾಯಕತ್ತಿದ್ಲ. ಎದಕ್ಕ ಸಾಷ್ಟಾಂಗ ತರ್ತಾನ ಮಗ, ಹೋಗಿ ಸ್ವಾಮಿಗಳು ಕೊಡ್ಬೇಕಂತ ಬಾಗಲ್ದಾಗ ಕಾಯಕತ್ತಾಳ. ಬರೋಣ, ಏ ಬಡ ಬಡ ಕೊಡು, ಸ್ವಾಮಿಗಳು ಬಾಳ ತರ ಸಾಷ್ಟಾಂಗ ಸಾಷ್ಟಾಂಗ ಒಂದು ಬಡ್ಕೊಳಕತ್ತಾರ ಒಳಗ, ಲಘು ಕೊಡ. ಯವ್ವ ನಿನಗ ಕೊಡ್ಲೆ, ಹೋಗಿ ಸ್ವಾಮಿಗಳಿಗೆ ಕೊಡ್ಲೆ ಅಂದವ. ನನಗೇನ್ ಮಾಡ್ತೀಯೋ, ಹೋಗಲ್ಲಿ ಸ್ವಾಮಿಗಳಿಗೆ ಕೊಡು ಹೋಗು ಅಂದ. ಅವ್ರೆಲ್ಲಾ ಪ್ರಸಾದ ಹಸ್ಕೊಂಡು ಕೂತಿದ್ರು ಸ್ವಾಮಿಗಳು ಒಳಗ ಗದ್ಗಿನ್ಯಾಗ. ಏನ್ ಕೂತಾರ, ಬಂದ್ ಇವ ಬಂದ್ ಮುಂದೆ ಬಂದ್, ಏ ಅಲ್ಲೇ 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 ಅಂದ್ರ ಅವ್ರ ಸ್ವಾಮಿಗಳು. ಏ ಸ್ವಾಮಿಗಳ ದೂರ ಆದ್ರೆ ಗಾಮ ಆಗಂಗಿಲ್ಲ, ಹತ್ರ ಬರ್ತ ನಿಂದ್ರಿ ಅಂದಿವ. ಏ ದೂರ ಆದ್ರೆ ಏ ಅಲ್ಲ ಅಲ್ಲೇ ಹಾಕ್ಬೇಕು ನಿಂದ್ರಿ ಅಂದ. ಏ ಹಾಕ ಹಾಕಂದ್ರ ಅವ್ರು. ಸ್ವಾಮಿಗಳ ಸಾಷ್ಟಾಂಗ ಹಾಕಿದ್ರಿ, ಹ್ಞೂ ಅಪ್ಪ ಹಾಕು ಅಂದ್ರ. ಏನ್ ಮಾವು ಹೊಡೆದಿತ್ತಲ್ಲ ಮೊದಲ ಸುರ್ ಸುರ್ ಅಂತಿತ್ತು, ಆ ಮಾವು ಹೊಡೆದಿದ್ದ ಸಿಟ್ಟ ಎರಡೂ ತಗೊಂಡ್ ಏನ್ ಮಾಡಿದ, ಸ್ವಾಮಿಗಳಿಗೆ ತಗೋರಿ ಸಾಷ್ಟಾಂಗ ಅಂತ ಹೊಡೆದ್ರ ಹೇಳ್ರು. ಸ್ವಾಮಿಗಳು ನೀನು ಬೇಡ, ನಿನ್ ಪ್ರಸಾದ ಬೇಡ ಅಂತ ಮನೆ ಬಿಟ್ಟು ಎದ್ದು ಓಡಿ ಬಂದಿದ್ರಂತ.